ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಮದುವೆಗಳಲ್ಲಿ ಗಂಡು ಹೆಣ್ಣಿಗೆ ಅರ್ಶಿನ ನೀರು ಹಾಕೋದಕ್ಕೆ ಈ ಥರದ ಒಂದು ಜರಡಿಗೆ ಹೇಗೆ ಡೆಕೋರೇಷನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇರುವಂಥ ಜರಡಿಗೆ ಮೊದಲಿಗೆ ವೈಟ್ ಪೈಂಟನ್ನು ಹೊಡ್ಕೊಂಡು ನಂತರ ಈ ಥರ ಒಂದು ಗೋಲ್ಡನ್ ಪೈಂಟನ್ನು ಹೊಡ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೆ ಯಾವ ಥರ ಒಂದು ಡೆಕೋರೇಷನ್ನ ಮಾಡೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸುಂದರವಾಗಿದೆ ಅಂತ. ಈ ಥರ ಒಂದು ಜರಡಿ ರೆಡಿ ಮಾಡೋದು ಹೇಗೆ, ಇದಕ್ಕೆ ಏನೇನೆಲ್ಲ ಐಟಮ್ಸ್ಗಳು ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆಯೇ ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಈ ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಸಂಪೂರ್ಣವಾಗಿ ವಿಡಿಯೋನ ನೋಡಿ ಅಂತ ಹೇಳಿಬಿಟ್ಟು ಇವಾಗ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಮದುವೆಗಳಲ್ಲಿ ಮುಖ್ಯವಾಗಿ ಈ ಥರ ಒಂದು ಜರಡಿ ಆಗಿರ್ಬೋದು ಅಥವಾ ನೀರು ಹಾಕುವಂಥ ಬಿಂದಿಗೆಗಳಾಗಿರ್ಬೋದು, ಅದಕ್ಕೆಲ್ಲನೂ ಕೂಡ ನಾನು ಡೆಕೋರೇಷನ್ನ ಮಾಡಿದ್ದೀನಿ. ಇದಕ್ಕೂ ಮುಂಚೆ ಕೂಡ ವಿಡಿಯೋಗಳನ್ನ ಹಾಕಿದ್ದೀನಿ, ತಾವು ನೋಡ್ಬೋದು. ಈಗ ನೋಡಿ, ಇದಕ್ಕೆ ಬೇಕಾಗುವಂಥ ವಸ್ತುಗಳು ಓವಲ್ ಶೇಪ್ ಆಗಿರೋವಂಥ ವೈಟು ಮುತ್ತು, ಹಾಗೆ ಆಫ್ ಮುತ್ತು, ರೌಂಡ್ ಮುತ್ತು, ಹಾಗೆ ಇಲ್ಲಿ ಬಾಲ್ ಚೈನ್ ತೊಗೊಂಡಿದ್ದೀನಿ ಬ್ಲೂ ಕಲರು, ಗೋಲ್ಡನ್ ಮುತ್ತು ಆಫ್ ಮುತ್ತು, ಹಾಗೆ ರೆಡ್ ಲೇಸ್ ತೊಗೊಂಡಿದ್ದೀನಿ ಇಲ್ಲಿ. ಆಮೇಲೆ ಈ ಥರ ಒಂದು ಮುತ್ತುಗಳನ್ನು ಪೋಣಿಸಿರುವಂಥ ಲೇಸನ್ನು ಕೂಡ ತೊಗೊಂಡಿದ್ದೀನಿ. ಇದಕ್ಕೂ ಮುಂಚೆ ನಾನು ಮರಕ್ಕೆ ಒಂದು ಡೆಕೋರೇಷನ್ ಮಾಡಿದ್ದೆ, ಅದಕ್ಕೆ ನಾನೇ ಕೈಯಿಂದ ಮುತ್ತುಗಳನ್ನು ಹೊಲ್ಕೊಂಡಿದ್ದೆ ಫ್ರೆಂಡ್ಸ್. ಇದು ನೋಡಿ ಆಫು ಆಫ್ ಮುತ್ತು ಓವಲ್ ಶೇಪ್ ಇರೋ ಅಂಥದ್ದು, ಹಾಗೆಯೇ ಇದು ಗೋಲ್ಡನ್ ಮುತ್ತು, ಈ ಥರ ಬೀಡ್ಸು, ಹಾಗೆಯೇ ಇದು ಒಂದು ಪ್ಯಾಚಸ್ಗಳು ಮೊದಲಿಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಎಷ್ಟು ಎಲ್ಲ ಪದಾರ್ಥಗಳು ವಸ್ತುಗಳು ಕೂಡ ನಮಗೆ ಡೆಕೋರೇಷನ್ ಮಾಡೋದಕ್ಕೆ ಬೇಕಾಗುತ್ತೆ. ಹಾಗೆಯೇ ಫೆವಿಕಾಲು ಒಂದು ಬ್ರಷ್ಷು, ಬ್ರಷ್ಷಿನ ಮುಖಾಂತರ ಫೆವಿಕಾಲನ್ನು ಹಚ್ಚಿ ಇಲ್ಲಿ ಮೊದಲಿಗೆ ಇವಾಗ ನಾನು ಬ್ಲೂ ಕಲರ್ ಬಾಲ್ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮದುವೆಗಳಲ್ಲಿ ಪ್ರತಿಯೊಂದು ವಸ್ತುಗಳಿಗೂ ಕೂಡ ನಾವು ಈ ಥರ ಒಂದು ಸ್ವಲ್ಪ ಚೆನ್ನಾಗಿ ಡೆಕೋರೇಷನ್ ಮಾಡಿಬಿಟ್ಟು ಉಪಯೋಗಿಸಿದಾಗ ಅದು ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಸುಮ್ಮನೆ ಹಾಗೆ ಪ್ಲೇನಾಗಿ ಇರೋಂಥ ಜರಡಿಯಿಂದ ನೀರು ಹಾಕೋದ್ರಿಗಿಂತನೂ ಕೂಡ ಈ ಥರ ಒಂದು ಜರಡಿಗಳಿಗೆ ನಾವು ರೆಡಿ ಮಾಡಿದಾಗ ಅದು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಫಂಕ್ಷನ್ಗಳಲ್ಲಿ ಫೋಟೋಸ್ಗೆ ಹಾಗೆ ವಿಡಿಯೋಸ್ಗೆಲ್ಲನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಎಲ್ಲ ಒಂದು ಆರ್ಡ್ರ್ಗಳು ನನಗೆ ಮದುವೆ ಮನೆಯಿಂದ ಬಂದಿದೆ, ಹಾಗಾಗಿ ನಾನು ಅವ್ರಿಗೆ ಈ ಒಂದು ಎಲ್ಲ ಡೆಕೋರೇಷನ್ಗಳನ್ನ ಮಾಡಿ ಕೊಡ್ತಾಯಿದ್ದೀನಿ. ಇನ್ನು ನೋಡಿ, ವೈಟು ರೌಂಡ್ ಇರೋಂಥ ಮುತ್ತೆಲ್ಲ ಹಾಕಿದ್ದಾಗಿದ್ದ ನಂತರ ಅದ್ರ ಮೇಲೆ ಮತ್ತೆ ಇವಾಗ ಬ್ಲೂ ಕಲರ್ ಬಾಲ್ ಚೈನ್ನ ಹಾಕ್ತಾ ಇದ್ದೀನಿ. ಈಗ ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿರೋಂಥ ಒಂದೊಂದು ಪ್ಯಾಚಸ್ಗಳನ್ನ ಹಾಕ್ತಾಯಿದ್ದೀನಿ ನೋಡಿ.
ಈ ಥರ ಪ್ಯಾಚಸ್ಗಳನ್ನ ಹಾಕಿಬಿಟ್ಟು ಮತ್ತೆ ಅದ್ರ ಸುತ್ತಲೂ ಕೂಡ ಈಗ ಡೆಕೋರೇಷನ್ನ ಮಾಡ್ತಾಯಿದ್ದೀನಿ ನೋಡಿ. ನಾನು ಇದಕ್ಕೂ ಮೊದಲು ಒಂದು ಜರಡಿಗೆ ರೆಡಿ ಮಾಡೋದು, ಸೇರಿಗೆ ರೆಡಿ ಮಾಡೋದು, ಹಾಗೆಯೇ ಬಿಂದಿಗೆಗೆ ಅಂದರೆ ಗಂಡು ಹೆಣ್ಣಿಗೆ ರಿಂಗಿನ ಆಟ ಆಡಿಸ್ಬೇಕಾದ್ರೆ ಬಿಂದಿಗೆಗೆ ಯಾವ ಥರ ಒಂದು ಡೆಕೋರೇಷನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಹಾಕಿದ್ದೆ ಫ್ರೆಂಡ್ಸ್. ಹಾಗೆ ಗೌರಿ ಬಾಗ್ನದಕ್ಕೋಸ್ಕರ ಕೊಡೋಂಥ ಮರಗಳಿಗೂ ಕೂಡ ಯಾವ ಥರ ಡೆಕೋರೇಷನ್ ಮಾಡಬಹುದು ಅಂತ ಆ ಒಂದು ವಿಡಿಯೋನು ಕೂಡ ನಾನು ಹಾಕಿದ್ದೀನಿ. ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ಗಳನ್ನು ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ತಾವು ಹೋಗಿ ಆ ವಿಡಿಯೋಗಳನ್ನು ಕೂಡ ನೋಡ್ಬೋದು ಫ್ರೆಂಡ್ಸ್. ಮದುವೆಗಳಿಗೆ ಈ ಥರ ಒಂದು ಎಲ್ಲ ಡೆಕೋರೇಷನ್ಗಳು ಮಾಡಿಕೊಡಬೇಕು ಅಂತಂತಂದರೆ ನಾವು ಮಾಡಿಕೊಟ್ ಕೊಡ್ತೀವಿ ಆರ್ಡ್ರ್ ಕೊಟ್ಟರೆ. ಹಾಗೆಯೇ ಇದರ ಡೀಟೇಲ್ಸ್ ಎಲ್ಲನೂ ಕೂಡ ಹೇಗೆ, ಎಷ್ಟು, ಏನು ಅಂತ ಹೇಳಿಬಿಟ್ಟು ವಿಚಾರಿಸೋದಾದರೆ ನೀವು ಇನ್ಸ್ಟಾಗ್ರಾಮಲ್ಲಿ Creative Shailaja ನನ್ನ ಒಂದು I D ಇದೆ, ಅಲ್ಲಿ ಬಂದು ಮೆಸೇಜ್ ಮಾಡಿದಾಗ ನಾನು ನಿಮಗೆ ಇದರ ಬಗ್ಗೆ ವಿವರವಾಗಿ ತಿಳಿಸ್ತೀನಿ. ಯಾಕೆ ಅಂತಂದರೆ ಒಂದೊಂದು ಒಂದೊಂದು ಡಿಸೈನ್ ಇರುತ್ತೆ, ಹಾಗಾಗಿ ನಾನು ಇದರಲ್ಲಿ ನಿಮಗೆ ಇದ್ರಗಳ ಒಂದು ರೇಟ್ಗಳನ್ನು ಹೇಳೋದಕ್ಕಾಗಲ್ಲ. ಆ ಕಾರಣದಿಂದ ಇಲ್ಲಿ ನಾನು ಬರೀ ನಿಮಗೆ ಡೆಕೋರೇಷನ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವೇ ಮಾಡ್ಕೊಳ್ಳೋದಾದರೆ ಇದನ್ನು ನೋಡಿಬಿಟ್ಟು ನೀವೇ ಮಾಡ್ಕೋಬಹುದು. ಇಲ್ಲ ಮಾಡೋದಕ್ಕೆ ನಮಗೆ ಟೈಮ್ ಇಲ್ಲ ಅನ್ನೋದಾದರೆ ನನಗೆ ಆರ್ಡ್ರ್ ಕೊಟ್ಟರೆ ನಾನು ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿರುತ್ತೆ. ನೋಡಿ ಇವಾಗ ಈ ಥರ ಎಲ್ಲ ರೆಡಿ ಆಯಿತು. ಹಾಗೆಯೇ ಇವಾಗ ಇಷ್ಟು ರೌಂಡ್ ಎಲ್ಲ ರೆಡಿ ಆಗಿದ ನಂತರ ಈಗ ಕೆಳಗಡೆಗೆ ಫೆವಿಕಾಲನ್ನು ಹಾಕ್ಬಿಟ್ಟು ಇದ್ರ ಮೇಲೆ ಇವಾಗ ಲೇಸನ್ನು ಅಂಟಿಸ್ತಾ ಇದ್ದೀನಿ ನೋಡಿ. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಇದಕ್ಕೆ ನಾನು ರೆಡಿ ಇರೋವಂಥ ಲೇಸನ್ನೇ ಹಾಕಿ ಅಂತ ಹೇಳಿಬಿಟ್ಟು ಹೇಳಿದರು, ಹಾಗಾಗಿ ಇದಕ್ಕೆ ನಾನು ರೆಡಿ ಇರೋವಂಥ ಲೇಸನ್ನು ತಂದುಬಿಟ್ಟು ಹಾಕ್ತಾಯಿದ್ದೀನಿ. ನಾವೇ ಬೇಕಾದರೂ ಈ ಥರ ಮುತ್ತುಗಳನ್ನು ಪೋಣಿಸ್ಕೊಂಡು ರೆಡಿ ಮಾಡ್ಕೋಬೋದು. ಮರಕ್ಕೆ ನಾನೇ ಮುತ್ತನ್ನು ಪೋಣಿಸಿದ್ದೆ, ಇದರಲ್ಲಿ ರೆಡಿ ಇರೋದನ್ನೇ ತಂದುಬಿಟ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಮೇಲ್ಗಡೆದಿಗೂ ಅಷ್ಟೇನೆ, ಇಲ್ಲಿನೂ ಕೂಡ ನಾನು ಒಂದು ಲೈನ್ ಲೇಸನ್ನು ರೆಡ್ ಕಲರ್ ಲೇಸನ್ನು ಅಂಟಿಸ್ತಾ ಇದ್ದೀನಿ ನೋಡಿ. ತುಂಬಾ ಸುಲಭ ಫ್ರೆಂಡ್ಸ್, ಈ ಥರ ಒಂದು ಡೆಕೋರೇಷನ್ನು ನೀವೇ ಬೇಕಾದರೂ ಮನೆಯಲ್ಲಿ ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಜಲ್ಡಿಗಾಗಿರ್ಬೋದು, ಸೇರ್ಗಾಗಿರ್ಬೋದು, ಅಥವಾ ನೀರು ಹಾಕುವಂಥ ಚೆಂಬುಗಳಿಗೆ, ಹಾಗೆ ಬಿಂದಿಗೆಗೆ ಎಲ್ಲದಕ್ಕೂ ಕೂಡ ಈ ಥರ ಡೆಕೋರೇಷನ್ನ ಮಾಡಿಕೊಂಡ್ರಿ ಅಂತಂತಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ನೋಡೋದಕ್ಕೂ ಕೂಡ ಒಳ್ಳೆ ಲುಕ್ ಇರುತ್ತೆ ಫ್ರೆಂಡ್ಸ್. ತುಂಬ ಗ್ರ್ಯಾಂಡಾಗಿಯೂ ಕೂಡ ಕಾಣಿಸುತ್ತೆ. ಯಾವ ಥರ ಡಿಸೈನ್ ಬೇಕೋ ಆ ಥರ ನೀವು ಈ ಥರ ಒಂದು ಡೆಕೋರೇಷನ್ಗಳನ್ನ ಮಾಡ್ಕೋಬಹುದು.
ನೋಡಿ, ಇವಾಗ ಇಲ್ಲಿನೂ ಕೂಡ ಲೇಸ್ ಅಂಟಿಸಿದ್ದಾಯಿತು. ಪೂರ್ತಿ ಇವಾಗ ಕಂಪ್ಲೀಟಾಗಿ ಆಯಿತು ನೋಡಿ. ಹೆಣ್ಣಿಗೊಂದು ಗಂಡಿಗೊಂದು ಎರಡು ಜರಡಿ ಇಲ್ಲಿ ರೆಡಿ ಮಾಡಿದ್ದೀನಿ. ಇದು ಮದುವೆ ಮನೆಯಿಂದ ನನಗೆ ಬಂದಿರೋಂಥ ಆರ್ಡ್ರ್ ಆಗಿರೋದ್ರಿಂದ ನಾನು ಈ ಎರಡೂ ಒಂದು ಜರಡಿನ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮಿಕ್ಕಂಥ ಎಲ್ಲ ವಿಡಿಯೋಗಳ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವುಗಳು ಹೋಗಿಬಿಟ್ಟು ಅಲ್ಲಿ ಆ ವಿಡಿಯೋಸ್ಗಳನ್ನು ಕೂಡ, ಎಲ್ಲ ಡೆಕೋರೇಷನ್ ವಿಡಿಯೋಸ್ಗಳನ್ನು ಕೂಡ ನೋಡ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಒಣಕೆಗೆ ಹೇಗೆ ರೆಡಿ ಮಾಡೋದು ಅಂತ ಹೇಳಿಬಿಟ್ಟು ಭತ್ತ ಕುಟ್ಟು ಅಂತ ಒಣಕೆಗೆ ರೆಡಿ ಮಾಡೋದನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ.